ನಾವಿವತ್ತು ತಿಮಿಂಗ್ಳದಷ್ಟು ದೊಡ್ಡ ದೊಡ್ಡ ಮೀನು ಹಿಡಿಯೋಣ ಅಂತ ಬಂದಿದ್ದೀವಿ, ನೋಡೋಣ ಬನ್ನಿ.
ಮೀನ ಬಗ್ದೇ ಹಿಡಿತೀನಿ ಅಣ್ಣ.
ಇವತ್ತು ಆ ಮೀನ ಬಗದೆ ಹಿಡಿಯೋದಂತೆ. ಗಾಯ್ಸ್ ನೋಡಿ, ಅಲ್ಲಿ ಏಡಿ ಹೋಗ್ತಾ ಇದೆ ನೋಡಿ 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 ನೋಡಿ. ಜಸ್ಟ್ ಅಲ್ಲಿ ಬ್ಲ್ಯಾಕ್ ಕಾಣ್ತಾ ಇದೆ ನೋಡಿ. ಜಸ್ಟ್ ಇವಾಗ ಒಳಗಡೆ ಹೋಗ್ತೀವಿ ಏಡಿ. ಮೀನ್ ಸಿಕ್ಕಲ್ಲ ಇಲ್ಲಿ,
ಹಾಂ ಹಾಂ, ಈ ಟೈಮ್ ಇನ್ನೂ ನೀರು ಕಡಿಮೆ ಆಗ್ಬೇಕು ಕಣಪ್ಪ, ಹಾಕಿ ಕೊಡ್ಬೇಕಾದ್ರೆ ಸಿಗ್ತವೆ.
ಕಡಿಮೆ ಯಾವಾಗ ಸಿಗೋದು.
ಹಾಂ, ನೀರು ಜಾಸ್ತಿ ಅಲ್ವೀಗ.
ಹ್ಮ್ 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 ನಾವಂತಲೂ ಸಿಕ್ಕಾಕೊಂಡ್ವಿ ಬ್ರೋ ಮಳೆಯಲ್ಲಿ.
ಅಣ್ಣ
ಓ, ನಮ್ಮ ಹುಡುಗ ಎಲ್ಲೋ ಬೇಲ್ ಬೇಲಿ ಒಳಗೆಲ್ಲ ಕರ್ಕೋಗ್ತಾನೆ. ಇದಂತಲೂ ಶುದ್ಧವಾಗಿ ಕಷ್ಟ ಐತೆ. ಇವತ್ತು ಆ ಮೀನ್ನ ಹಂಟಿಂಗ್ ಮಾಡೋದಕ್ಕೋಸ್ಕರ ನಾನು ಒಬ್ಬ ಸ್ಪೆಷಲ್ ಪರ್ಸನ್ನ ಕರ್ಕೋಗ್ತಿದ್ದೇನೆ. ಮೀನ್ನ ಹೆಂಗ್ ಹಿಡಿತಾನೆ ಅಂತಂದ್ರೆ ಅವನು ಇಲ್ಲೇಳಲ್ಲ, ಮೀನ್ ಹಿಡಿಯೋ ಜಾಗದಲ್ಲೇ ತೋರಿಸ್ತೀನಿ. ಎಕ್ಸ್ಪರ್ಟ್ ಮೀನುಗಾರ ಮಹಮ್ಮದ್. ಮಹಮ್ಮದ್,
ಅಣ್ಣ ಮೀನ ಬಗ್ದೇ ಹಿಡಿತೀನಿ ಅಣ್ಣ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವತ್ತು ಆ ಮೀನ್ನ ಬಗದೆ ಹಿಡಿಯೋದಂತೆ. ಬನ್ನಿ ಆ ಮೀನ್ನ ಹಂಟಿಂಗ್ ಮಾಡೋಣ. ಇವತ್ತು ನಾವೊಂದು ಸ್ಪೆಷಲ್ ವೀಡಿಯೋದಲ್ಲಿ ನಾವು ಇಲ್ಲಿಂದ ಹಿಡಿದು 1 ಕಿಲೋಮೀಟ್ರ್ ದೂರ, ಆ ಹಳ್ಳಕ್ಕೆ 1 ಕಿಲೋಮೀಟ್ರ್ ದೂರ ಹೋಗ್ಬೇಕು ಇವಾಗ ಇಲ್ಲಿಂದ ಕರೆಕ್ಟಾಗಿ. ಅಲ್ಲಿ ಕಾಣ್ತಾ ಇದೆ ನೋಡಿ ದೂರದಲ್ಲಿ ಆ ಬೇಲಿಗಳೈತಲ್ಲ, ಬೇಲಿಯಿಂದ ಕೆಳಗಡೆ ಇಳಿಬೇಕು ನಾವೀಗ ಡ್ಯಾಮ್ ಹತ್ರ ಹೋಗ್ಬೇಕು ಅಂತಂದ್ರೆ. ಸಿಟಿಲಿರೋರು ನಮ್ಮ ಹಳ್ಳಿಗಳಿಗೆ ಬರ್ತಾರೆ, ಏನಕ್ಕೆ ಗೊತ್ತಾ? ನಮ್ಮಲ್ಲಿರೋ ಈ ನೇಚರ್ಗಳನ್ನ ನೋಡೋದಕ್ಕೋಸ್ಕರ, ಯಾವ ಥರ ಇದೆ ಅಂತ. ಇನ್ನು ಇವಾಗ ಹಂಟಿಂಗ್ ಮಾಡಲ್ಲ, ಏನಕ್ಕೆ ಅಂತಂದ್ರೆ ನಾವೇನು ತಗೊಂಬಂದಿಲ್ಲ ಹಂಟಿಂಗ್ ಮಾಡೋದಕ್ಕೋಸ್ಕರ. ಸುಮ್ಮನೆ ಜಸ್ಟ್ ಆ ಪ್ಲೇಸನ್ನು ನೋಡ್ಕೊ ಹೋಗ್ಬೇಕಿತ್ತು, ಮತ್ತೆ ಆ ಜಾಗದಲ್ಲಿ ಮೀನುಗಳು ಸಿಗುತ್ತಾ ಅಂತ ನೋಡ್ಕೊ ಹೋಗೋಣ ಅಂತ ಬಂದಿದ್ದೀವಿ. ಸೊ ಇನ್ನೇನು ಅರ್ಧ ಕಿಲೋಮೀಟರ್ ಅಷ್ಟೇ, ಇವಾಗ ಆಲ್ರೆಡಿ ಅರ್ಧ ಕಿಲೋಮೀಟರ್ ಬಂದ್ಬಿಟ್ಟಿದ್ದೀವಿ. ಸೊ ಹತ್ರ ಹೋಗಿ ಅಲ್ಲಿ ಏನಾದ್ರು ಮೀನಿದ್ರೆ ಅಲ್ಲಿ ಹೋಗಿ ಮೀನನ್ನ ಹಂಟಿಂಗ್ ಮಾಡೋದೆ. ರೆಡಿನಾ?
ರೆಡಿ ಅಣ್ಣ.
ಸರಿ ಆಗಿದ್ರೆ ಇಲ್ಲಿಂದ ಅರ್ಧ ಕಿಲೋಮೀಟರ್ ಅಷ್ಟೇ ಬಾ, ಆ ಡ್ಯಾಮ್ನ ತೋರಿಸ್ತೀನಿ.
ಹಾಂ,
ಆದ್ರೆ ನಾವೇನು ತಗೊಬಂದಿಲ್ಲ, ಹೆಂಗೆ ಹಿಡಿಯೋದು ಮೀನ?
ಕೈಲೇ ಹಿಡ್ದು ತೋರಿಸ್ತೀನಿ ಬಣ್ಣ.
ಓ ಸರಿ ಆಯ್ತು, ನೋಡೇ ಬಿಡೋಣ ಬಾ.
ಬಂದಣೋ.
ಸರಿ ಆಯ್ತು. ಮಹಮ್ಮದ್, ಏನಿಲ್ಲ ಬರೀ ಎಲ್ಲ ಮುಳುಗಿಡನೇ ಜಾಸ್ತಿ ಅದಲ್ಲ.
ಅಣ್ಣ ನಾನು ನೋಡ್ದಂಗೆ ಅವನು ಎಲ್ಲ ಕಡೆನೂ ಬೇರೆ ಮುಳ್ಳೆ ಅಣ್ಣ.
ನೋಡಿಲಿ, ಎಲ್ಲಿ ನೋಡಿದ್ರು ಬರೀ ಮುಳುಗಿಡನೇ ಜಾಸ್ತಿ. ಇನ್ನೇನು ಸ್ವಲ್ಪ ದೂರ ಆಗೈತೆ ಅಷ್ಟೇ, ಬಂದೇ ಬಿಟ್ವು ಮಿನಿ ಚೆಕ್ ಡ್ಯಾಮ್ ಹತ್ರ. ನೋಡೋಣ ಎಷ್ಟೊಂದು ದೊಡ್ಡ ತಿಮಿಂಗ್ಳಾದಷ್ಟು ಮೀನುಗಳೈತೆ ಅಂತ ಆ ಜಾಗದಲ್ಲೇ. ಮಿಸ್ಸಿನ ಫೈಲ್ ಇಡಾಗ ಏನಾದ್ರು ಬಂದ್ಬಿಟ್ವಾ? ಎಲ್ಲಿ ನೋಡಿದ್ರು ಬರೀ ಸುಮ್ಮನೆ ಹೋಯ್ತಾನೆ ಮೇಲಪ್ಪ. ಇದೇ ದಾರಿ ತಾನೆ ಪಕ್ಕ?
ಹಾಂ ಇದೆ ಅಣ್ಣ.
ಹಾಂ. ಓ, ಅಲ್ಲಿ ನೋಡಲ್ಲಿ ಪಕ್ಷಿ ಒಂದು ಆರ್ಕೋ ಆಯ್ತು ಮೇಲ್ಗಡೆ.
ಇದೇ ತಾನೇ ಪಕ್ಕನಾ? ಇಲ್ಲ ಪ್ಲೇಸ್ ಅಂದ್ರೆ ರಾಂಗಿಗಾಗಿ ಬಂದ್ಗಿನ್ಬಿಟ್ವಪ್ಪ. ಗಾಯ್ಸ್, ನಾವು ರಾಂಗ್ ಪ್ಲೇಸಲ್ಲಿ ಬಂದ್ಬಿಟ್ವು. ಇಲ್ಲ ಈ ಕಡೆ ಅಲ್ಲ, ಆ ಡ್ಯಾಮ್ ಇರೋದು ಬಂದು ಇದರಿಂದ ಆ ಕಡೆ ಸೈಡ್ ಹೋಗ್ಬೇಕು ನಾವು. ನಾವು ಬೇರೆ ದಾರಿಲಿ ಬಂದ್ಬಿಟ್ಟು. ಹಾಂ, ಇದು ರಾಂಗು, ಅದಿರೋದು ಆ ಕಡೆ ಬೇರೆದದು, ಇಲ್ಲೊಂದೈತೆ ಇನ್ನೂ ಒಂದು ಹತ್ರನೇ. ಓ ಗಾಯ್ಸ್, ರಾಂಗ್ ಪ್ಲೇಸಿಗೆ ಬಂದು ನುಗ್ಬಿಟ್ಟಿದ್ದೀವಿ. ಬಂದು ನೋಡ್ತೀವಿ, ನೀರೇ ಇಲ್ಲ ಇಲ್ಲಿ. <laughs> ನೋಡಿ ಅಲ್ಲಿ ಇದೇನಿದು ನೀರೇ ಇಲ್ವಲ್ಲ, ಯಾವ ಡ್ಯಾಮ್ ಹತ್ರ ಬಂದಿದ್ದೀವಿ ಅಂತ ನೋಡ್ತಾ ಇದೀವಿ, ನೀರೇ ಇಲ್ಲ ಇಲ್ಲಿ. ಅದು ಬಂದು ನೋಡಲ್ಲ, ಒಂದು ಕಾಣ್ತಾ ಇದೆ ನೋಡಿ, ಒಂದು ಗಿಡಗಳೆಲ್ಲ ಮಧ್ಯ ಒಂಥರ ಇದು ಟ್ರಂಚ್ ಕಾಣಾಗೈತೆ ನೋಡಿ. ಅದರಿಂದ ನಾವು ಆ ಕಡೆ ಸೈಡ್ ಹೋಗ್ಬೇಕು ಆ ಡ್ಯಾಮ್ಗೆ. ನಾವು ರಾಂಗ್ ರೂಟಲ್ಲಿ ಬಂದ್ಬಿಟ್ವು. ಇದು ಊರ ಇಲ್ಲ ಕಾಡ ಅಂದಂಗೆ ಅನ್ಸ್ಬಿಟ್ಟೈತೆ. ಊರಲ್ಲೇ ನೋಡಿ ಈ ಥರ ಕಾಡ್ ಥರ ಐತೆ ಪ್ಲೇಸು. ಹಾಂ ನೋಡಿದೆ, ಕಾಣಿಸ್ತಾ? ನಾನು ಅನ್ಲಿಲ್ವಾ ಇಲ್ಲೂ ಒಂದೈತೆ ಅಂತ. ಗಾಯ್ಸ್ ಗಾಯ್ಸ್ ಗಾಯ್ಸ್, ಇನ್ನೇನು ಹತ್ತತ್ರ ಬಂದೇ ಬಿಟ್ವು ಡ್ಯಾಮ್ ಹತ್ರ. ಗಾಯ್ಸ್ ನೋಡಿ ಯಾವ ಥರ ಐತೆ ಪ್ಲೇಸು. ಮಿಸ್ಸಿನ ಫೈಲ್ ಇಡಕ್ಕೆ ಬಂದಿರೋದಕ್ಕೆ ಈ ಥರ ದಾರಿಲಿ ಬಂದ್ಬಿಟ್ಟಿದ್ದೀವಿ. ಮಾಮದು ಈ ಜಾಗದಲ್ಲೆಲ್ಲ ಫುಲ್ ಹಾವುಗಳಿರುತ್ತೆ ನೋಡಿ, ಹುಷಾರಾಗಿ ಹೋಗ್ಬೇಕು.
ಹಾಂ ಸರಿ ಅಣ್ಣ.
ಇದು ಪಬ್ಲಿಕ್ ಪ್ಲೇಸು. ಏನೋ ಮಗ ಈ ಥರ ಐತೆ ಪ್ಲೇಸು <laughs> ನೋಡಿ guys. Mini dam, mini check dam ಹತ್ತತ್ರ. ಎಲ್ಲಿ ನೋಡಿದ್ರು ಕೂಡ ಫುಲ್ ಮುಳುಗಡೆಗಳು. ಅಯ್ಯಪ್ಪ, ನಾನು ಒಂದು ಕೈಗೂ ಚುಚ್ಕೊಬಿಡ್ತು. ಗಾಯ್ಸ್ ನೋಡಿ ಯಾವ ಥರ ಐತೆ ಪ್ಲೇಸು. ಮಿಸ್ಸಿನ ಫೈಲ್ ಇಡಕ್ಕೆ ಬಂದಿರೋದಕ್ಕೆ ಈ ಥರ ದಾರಿಲಿ ಬಂದ್ಬಿಟ್ಟಿದ್ದೀವಿ. ಮಾಮದು ಈ ಜಾಗದಲ್ಲೆಲ್ಲ ಫುಲ್ ಹಾವುಗಳಿರುತ್ತೆ ನೋಡಿ, ಹುಷಾರಾಗಿ ಹೋಗ್ಬೇಕು.
ಹಾಂ ಸರಿ ಅಣ್ಣ.
ಆ ಪ್ಲೇಸ್ ನೋಡಿದ್ದೇನೆ, ಇಲ್ಲೇ ನಾವು ಹೋಗಿ ಮೀನು ಹಿಡಿಬೇಕು. ನಾವು ಅಲ್ಲಿ ಫೋಟೋ ತೆಗೆದು ಫೋಟೋದಿಂದ ಜಸ್ಟು ಒಂದು 100 ಮೀಟ್ರ್ ಇತ್ತು ಅಷ್ಟೇ. ನಾವು ನೋಡಿದ್ರೆ ಅರ್ಧ ಕಿಲೋಮೀಟರ್ ಎಕ್ಸ್ಟ್ರಾ ನಡ್ಕೋಗಿದ್ದೀವಿ. ನೋಡಿ ನಾನು ಹೇಳಿದ್ದು ಆ ಡ್ಯಾಮ್ ನೋಡಿದ್ದೇನೆ, ಈ ಡ್ಯಾಮ್ ಹತ್ರನೇ ನಾವು ಮೀನ ಹಂಟಿಂಗ್ ಮಾಡೋದಕ್ಕೆ ಅಂತ ಇವತ್ತು ಬಂದಿರೋದು. ನೋಡೋಣ ಮೀನುಗಳು ಸಿಗುತ್ತಾ. ನೋಡಿ ಯಾವ ಥರ ಐತೆ ಡ್ಯಾಮು, ಸಗದಾಗೈತೆ ಡ್ಯಾಮ್ ಮಾತ್ರ. ಆಲ್ರೆಡಿ ಅಲ್ಲಿ ಹೋಗವನೆ ಕೈಯಲ್ಲೇ ಹಿಡಿಯೋಕೆ ಮೀನನ್ನ ನೋಡ್ಕೊಬರಕ್ಕೆ ಹೋಗಿದ್ದಾನೆ, ಮೀನುಗಳಿದೆ ಏನು ಅಂತ. ಇಲ್ಲಿ
ಸಿಗ್ಬೋದು
ಇದ್ದವ ಸರಿ ಆಯಿತು, ಇದ್ದವ ಮೀನುಗಳು ಹರಿಯ ನೀರ್ಲು ಸಿಗುತ್ತೆ ಏನೋ ಕಣ.
ನೋಡೋಣ ನೋಡೋಣ.
ಸರಿ, ಟ್ರೈ ಮಾಡೇ ಬಿಡು.
ಹಾಂ.
ಅಮೆಝಾನ್ ಫಾರೆಸ್ಟ್ ಇದ್ದಂಗೆ ಐತೆ ನೋಡಿ ಗಾಯ್ಸ್ <laughs> ಈ ಡ್ಯಾಮು. ಗಾಯ್ಸ್ ನೋಡಿ ಅಲ್ಲಿ ಏಡಿ ಹೋಗ್ತಾ ಇದೆ ನೋಡಿ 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 ನೋಡಿ, ಜಸ್ಟು ಅಲ್ಲಿ ಬ್ಲ್ಯಾಕ್ ಕಾಣ್ತಾ ಇದೆ ನೋಡಿ. ಜಸ್ಟ್ ಇವಾಗ ಒಳಗಡೆ ಹೋಗ್ತು ಏಡಿ. ಮೀನಂತಲೂ ಒಂದೂ ಕಾಣಲಿಲ್ಲ, ಏಡಿ ಮಾತ್ರ ಕಾಣ್ತಾ ಇದೆ. ಈ ಜಾಗದಲ್ಲಿ ಮೀನುಗಳು ಸಿಗುತ್ತಾ ಅನ್ನೋದೇ ಡೌಟು. ಸೊ ಟ್ರೈ ಮಾಡೇ ಬಿಡ್ಬೇಕು ಮೀನುಗಳು ಸಿಗುತ್ತಾ ಏನು ಅಂತ.
ಸೊ ನಮ್ ಇವಾಗ ಮೀನುಗಳು ಹಿಡಿಯೋದಕ್ಕೆ ಏನೇನ್ ಬೇಕೋ ಎಕ್ವಿಪ್ಮೆಂಟ್ಸ್ಗಳನ್ನ ತರಬೇಕು. ನೆಕ್ಸ್ಟ್ ಮೀನನ್ನ ಹಂಟಿಂಗ್ ಮಾಡಬೇಕು. ಅಲ್ಲಿವರೆಗೂ ಕೂಡ ಸ್ಕಿಪ್ ಮಾಡಬೇಡಿ, ವಿಡಿಯೋನ ನೋಡ್ತಾ ಇರಿ, ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಏನಿದೆಲ್ಲ ನಳ್ಳಿದು?
ನಳ್ಳಿದು ಅಣ್ಣ, ಚಿಪ್ಪೆಗಳು.
ಮತ್ತೆ ಇಲ್ಲಿ ಇಷ್ಟೊಂದು ಸುರಿದೈತೆ?
ಯಾರ ಹೊಡೆದವ್ರಿ ಅಣ್ಣ ನಳ್ಳಿನ.
ಓಹೋ ಹೋ ಹೋ, ತಿನ್ನೋ ಕೊಡ್ದಿರೋದಾ?
ಹಾಂ ಅಣ್ಣ.
ಹ್ಞೂ ಹ್ಞೂ ಹಾಗಿದ್ರೆ ಇಲ್ಲಿ ಮೀನುಗಳಿದೆ ಅಂತ ಅಂದಂಗೆ ಆಯಿತು
ಹಾಂ ಅಣ್ಣ, ಇದು ಸುಟ್ಟಿ ತಿಂದಿರೋದಣ್ಣ ಇದನ್ನ.
ಇದನ್ನ.
ಹಾಂ ಅಣ್ಣ.
ಓಹೋ ಗಾಯ್ಸ್ ನೋಡಿ, ಏಡಿದು ಚಿಪ್ಪ ಇದು.
ಹಾಂ ಅಣ್ಣ, ಇದು ಚಿಪ್ಪು ಮೈ.
ಹ್ಞೂ ಹ್ಞೂ ಏನಲ್ಲಿ ಹೊಗೆ, ಯಾರೋ ಹೊಗೆ ಹಾಕ್ಬಿಟ್ಟವ್ರಲ್ಲ ಅಲ್ಲಿ ಮುಂದ್ಗಡೆ, ಯಾರೇ ಇರ್ಬೇಕು ಅಲ್ಲನು.
ಬೆಂಕಿ.
ಅಷ್ಟೇ ಆಗೋಯ್ತು, ಒಂದು ಬೆಟ್ಟೆ ಇಳಿಗೋಷ್ಟರಲ್ಲಿ. ಇವಾಗ ಇಕ್ವಿಪ್ಮೆಂಟ್ಸ್ಗಳನ್ನ ತಗೋಬರೋಕೆ ಅಂತ ಹೋಗ್ತಾ ಇದೀವಿ. ಮಹಮ್ಮದ್ ರೆಡಿನಾ?
ರೆಡಿ ಅಣ್ಣ.
ಕೈಲೇ ಹಿಡಿದು ಬಿಡ್ತೀನಂತೆ.
ಮೀನೇ ಇಲ್ಲ ಅಣ್ಣ.
2 days later.
ಓಹೋ, ನಾವು ಆವತ್ತು ಬಂದಿದ್ಕು ಇವತ್ತು ಬಂದಿದ್ಕು ಭಯಂಕರ ವ್ಯತ್ಯಾಸ ಐತೆ. ಅವತ್ತು ನೀರು ಕಡಿಮೆ ಇತ್ತು, ಇವಾಗ ನೋಡಿದ್ರೆ ಎಷ್ಟು ಜಾಸ್ತಿ ಆಗೋಗೈತೆ ನೋಡಿ. 2 ದಿನ ಬಿಟ್ಟು ಬಂದಿದ್ದು ಮಳೆ ಫುಲ್ಲು ನಮ್ಮ ಏರಿಯಾದಲ್ಲಿ, ಅದರಿಂದ ಇವಾಗ ಬಂದು ನೋಡಿದ್ರೆ ಎಷ್ಟು ನೀರು ಬಂದ್ಬಿಟ್ಟೈತೆ ನೋಡಿ. ಯಪ್ಪ, ಮಹಮ್ಮದ್ ನೋಡಿದ್ರೆ ನಾನು ಹಿಡಿತೀನಿ ಬನ್ನಿ ಅಣ್ಣ, ಇಲ್ಲಿ ಮೀನು ಸಿಗುತ್ತೆ ಅಂದ್ಬಿಟ್ಟು ಕರ್ಕೊ ಬಂದಿದ್ದಾನೆ. ಇವಾಗ ಅಲ್ಲಿ ಹೋಗಿ ನೋಡ್ಬೇಕು, ಟ್ರೈ ಮಾಡ್ಬೇಕು ಮೀನು ಸಿಗುತ್ತೆ ಏನೋ ಅಂತ. ಬನ್ನಿ ಹೋಗೋಣ. ಅಲ್ಲಿ ನಮ್ಗಂತಲೂ ಏನೋ ಒಂದು ಡೌಟೇ ಒಟ್ನಲ್ಲಿ ಈ ಜಾಗದಲ್ಲಿ ಇವಾಗ ಮೀನು ಸಿಗುತ್ತೆ ಏನೋ ಅಂತ. ಇಷ್ಟೊಂದು ಹರಿತೈತೆ ನೀರು, ಹತ್ರ ಬಂದು ನೋಡ್ತಾ ಇದೀವಿ. ಎಷ್ಟು ನೀರು ಬಂದ್ಬಿಟ್ಟೈತೆ ಅಂತಂದ್ರೆ ನೋಡಕ್ಕೆ ಆಗಲ್ಲ, ಅಷ್ಟು ನೀರ್ ಬಂದ್ಬಿಟ್ಟೈತೆ. ಈ ಜಾಗದಲ್ಲಿ ಮೀನ್ ಸಿಗುತ್ತಾ? ಸಿಗುತ್ತಾ ಮಾಮದು?
ಅಣ್ಣ ನೋಡೋಣ ಬಣ್ಣ, ಟ್ರೈ ಮಾಡೋಣ.
ಇಲ್ಲಿ ಸಿಗೋದು ಡೌಟೇ ಕಣ, ಹರಿಯ ನೀರಲ್ಲಿ ಮೀನುಗಳು ಇರೋದು ಡೌಟು. ಈ ಜಾಗ ಬಿಟ್ಟು ಬೇರೆ ಕಡೆ ಒಂದ್ ಕಡೆ ಎಲ್ಲಾರು ಹೋಗಿ ಟ್ರೈ ಮಾಡೋಣ ಬಾ. ಇಷ್ಟೊಂದು ಹರಿಯ ನೀರಲ್ಲಿ ಮೀನ್ ಸಿಗೋದು ಏನೋಪ್ಪ ಡೌಟೇನೆ. ಅವತ್ ನೀರ್ ಕಡಿಮೆ ಆಯ್ತು, ಅದರಿಂದ ಮೀನ್ ಸಿಗುತ್ತೆ ಅನ್ಕೊಂಡ್ ಬಂದ್ವು. ಇವತ್ ಬಂದ್ ನೋಡಿದ್ರೆ ಇಷ್ಟೊಂದು ಹರಿತೈತೆ ನೀರು. ಅಯ್ಯಪ್ಪ. ನಾವ್ ಅನ್ಕೊಂಡಂಗೆ ಮೀನ್ ಹಿಡಿಯಕ್ಕೆ ಏನೇನ್ ಬೇಕು ಎಲ್ಲಾ ಎಕ್ವಿಪ್ಮೆಂಟ್ಸ್ ಗಳನ್ನ ತಗೊಂಡ್ಬಂದಿದೀವಿ ನೋಡಿ. ಇದನ್ನ ಗಾಣ ಅಂತಾರೆ ನೋಡಿ. ಇದ್ರಿಂದಾನೆ ನಾವು ಮೀನನ್ನ ಹಿಡಿಬೇಕು. ಆದ್ರೆ ಯಾವ ತರ ಹಿಡಿಬೇಕು ಅಂತಂದ್ರೆ, ಮೀನ್ ಹಿಡಿಯೋದಕ್ಕೋಸ್ಕರ ನಾವು ಹಸಿಟ್ಟು ತಗೊಂಡ್ಬಂದಿದ್ದೀವಿ, ಮೈದಾ ಸೀಟನ್ನ, ಮತ್ತೆ ವೈಯರ್ ಗಾಣಕ್ಕೆ ಹಾಕೊಳ್ಳೋದಕ್ಕೋಸ್ಕರ. ಈ ಹಸಿಟನ್ನ ನಾವು ಕಲ್ಸ್ಬಿಟ್ಟು ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡು ನಾವು ಆ ಗಾಣಕ್ಕೆ ಸಿಕ್ಸ್ಬಿಟ್ಟು ನೀರ್ಗೆ ಎಸಿತೀವಿ. ಅದರಲ್ಲಿ ಬಂದು ಮೀನ್ ಕಚ್ಕೊಂಡ್ರೆ ನಮ್ ಲಕ್ಕು, ಇಲ್ಲ ಅಂತಂದ್ರೆ ಏನು ಮಾಡಕ್ಕಾಗಲ್ಲ, ಫೇಲ್ಯೂರ್ ಆಗ್ಬಿಡುತ್ತೆ. ಸೊ ಟ್ರೈ ಮಾಡ್ಲೇಬೇಕು. ಇದ್ರಲ್ಲಿ ಮೀನ್ ಸಿಗೋ ಡೌಟು, ಆದ್ರೂನು ಟ್ರೈ ಮಾಡ್ಲೇಬೇಕು. ಬನ್ನಿ ಮಾಡೋಣ. ಇವಾಗ ಒಂದ್ ಸ್ವಲ್ಪ ಹಸಿಟನ್ನು ನೋಡಿ ಇಲ್ಲಿ ಹಾಕ್ತಾ ಇದ್ದೀನಿ, ಸಾಕು. ಈಗ ಇದಕ್ಕೆ ನೀರ್ ಹಾಕ್ಬಿಡುತ್ತೆ. ಇವಾಗ ಹಸಿಟನ್ನ ಈ ಕಲ್ಲ ಹತ್ರ ಸುರಿದಿದ್ದೀವಿ, ಅದಕ್ಕೆ ಮಾಮದು ನೀರ್ ಹಾಕ್ತಾ ಇದ್ದಾನೆ. ಸ್ವಲ್ಪ ಗಟ್ಟಿಗೆ ಇದನ್ನ ಕಲ್ಸ್ಕೊಳ್ಬೇಕು, ಯಾಕಂದ್ರೆ ಗಾಣಕ್ಕೆ ಕೂರ್ಬೇಕಲ್ಲ ಅದು. ಹಾಕ್ತಾ ಇದ್ದಾನೆ. ಮೀನುಗಳದಷ್ಟು ಮೀನುಗಳನ್ನ ಹಿಡಿದ್ಬಿಡೋಣ ಅಂತ ಬಂದ್ರೆ ನೋಡಿದ್ರೆ ಚಿಕ್ಕ ಮೀನಾದ್ರೂ ಸಿಗುತ್ತೆ ನಮ್ಗೆ.
ಅಣ್ಣ ಸಿಕ್ಕೇ ಸಿಕ್ಕತ್ತೆ.
ಆ ಏನೋಪ್ಪ ಸಿಗುತ್ತಾ ಏನೋ. ನಮ್ಮ ಹುಡುಗ ಹಸಿಟ್ನ ಕಳಿಸ್ತಾ ಇದ್ದಾನೆ ಮೀನಿಗೆ.
ಹಾಕೋಣ.
ಸಾಕ?
ಓ ಬೇಜಾರು.
ನಮ್ಮ ಹುಡುಗ ಸಾಕು ಅಂತಿದ್ದಾನೆ. ಯಾಕೆ ಅಂತಂದ್ರೆ ಮೀನ್ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್ ಇವನೇನೆ. ನನಗೆ ಅಷ್ಟೇನ್ ಬರಲ್ಲ ಮೀನ್ ಹಿಡಿಯೋದಕ್ಕೆ. ಇವತ್ತೇನೆ ನನ್ ಮಹಮ್ಮದ್ ಜೊತೆ ಬಂದಿರೋದು ಮೀನ್ ಹಿಡಿಯೋದಕ್ಕೋಸ್ಕರ. ನೋಡೋಣ ನೋಡೆ, ಚಿಕ್ಕದಾಗೆ ಕಲ್ಸ್ಕೊಂಡಿದ್ದಾನೆ ಮಹಮ್ಮದ್. ಮೀನ್ ಹಿಡಿಯೋಕಾಗ ಆಗ್ ಸಿಕ್ಬಿಟ್ರೆ ಏನ್ ಮಾಡೋದು?
ಕಾಡು ಕುದುರೆ ಓಡಿ ಬಂದಿತ್ತ.
ಮೀನ್ ಹಿಡಿಯೋ ಗ್ಯಾಪ್ ಯಾವ ಸಿಕ್ಬಿಟ್ರೆ ಏನ್ ಮಾಡೋದು?
ಅವನೇ ಹೊಡೆದೇ ಸಾಯ್ತು ಹೋಗೋಣ, ಅವನೇ ಹಿಡ್ಕೊಂಡು ಕಷ್ಟಕ್ಕೂ.
ಹಾ, ಮಾಡೋದೆ ಮಾಡೋದೆ. ಮಳೆ ಬರ್ತಾ ಇದೆ ಮತ್ತೆ. ನಮ್ ಏರಿಯಾ ಫುಲ್ಲು ಮಳೆಲ್ಲ ತುಂಬ್ಕೊಬಿಟ್ಟಿದೆ ಇವಾಗ ಮಾತ್ರ. ಓ, ಆಲ್ರೆಡಿ ಮಳೆ ಬರ್ತಾ ಇದೆ ಮಹಮ್ಮದ್. ಏ, ಜೋರ ಆಗ್ತಾ ಇದೆ ಕಣ. ಮಳೆನೂ ಸ್ಟಾರ್ಟ್ ಆಗಿದೆ ನೋಡಿ.
ಸೊ ಗಾಯ್ಸ್, ಇವತ್ತು ಮೀನನ್ನ ಸಿಗುತ್ತಾ ಇಲ್ವಾ ಟೆಸ್ಟ್ ಮಾಡೋಣ ನೋಡಿ ಬನ್ನಿ.
<laughs> ನಮ್ ಹುಡ್ಗ ಹೇಳ್ತಾ ಇರೋದು ಇವತ್ ಮೀನ್ ಸಿಗುತ್ತೆ ಏನೋ ಗೊತ್ತಿಲ್ಲ, ಆದ್ರೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಓ, ಮಳೆ ರಾಯನ ಆರ್ಭಟ ಶುರು. ಅಯ್ಯಯ್ಯಯ್ಯಯ್ಯಯ್ಯ, ನಾವಿವಾಗ ನಿಂತ್ಕೊಳಕ್ ಎಲ್ಲಾದ್ರೂ ಜಾಗ ಹುಡ್ಕ್ಬೇಕು. ಏನ್ ಮಹಮ್ಮದ್ ಮಳೆ? ಬಾ, ಇಲ್ಲೇ ನಿಂತ್ಕೊಳ್ಳೋಣ. ಯಾರೋ ಬೆಂಕಿನೂ ಹಾಕೋಲ್ಲ. ಯಾಕಡೆ ಆ ಕಡೆ ಸೈಡ್ ಹಾಕೋಣ. ನೋಡಿ, ಈ ಕಡೆ ಸೈಡ್ ಹಾಕೊಂಬಾ, ಈ ಕಡೆ ಸೈಡ್ ಈ ಪಾಲದ ಮೇಲೆ ನಿಂತ್ಕೊಂಡು. ಮಳೆ ನಿಂತೋಗುತ್ತ ಬಾ, ಏನಿಲ್ಲ ತೂರ್ಕ್ಲು. ನಾವು ಮೊದ್ಲು ನಿಂತ್ಕೊಳಕ್ ಪ್ಲೇಸ್ ಹುಡುಕ್ತಾ ಇದೇವಿ, ಏನ್ ಮಾಡಕ್ಕಾಗಲ್ಲ. ಯಾವ್ದೋ ಹಸು ಬಂದ್ಬಿಟ್ಟೈತೆ ಕಣೋ. ಹಸು ಮೇಯಕ್ ಬಂದಿದೆ ನೋಡಿ. ಬನ್ನಿ ಬನ್ನಿ ಬನ್ನಿ. ಹಂಟಿಂಗ್. ಇವಾಗ ನೋಡಿ ಗಾಣ ತೆಗಿತಾ ಇದೀವಿ. ಗಾಣಕ್ಕೆ ಇವಾಗ ವೈರನ್ನ ಫಿಕ್ಸ್ ಮಾಡ್ತೀವಿ ನೋಡಿ. ನಮ್ಮ ಹುಡುಗ ವೈರ್ನ ಬಿಸ್ತಾ ಇದ್ದಾನೆ. ಮಳೆ ಜಾಸ್ತಿನೇ ಆಗೋಯ್ತು ಕಣ ಮಹಮ್ಮದ್. ಫುಲ್ ಎಕ್ಸ್ಪೀರಿಯನ್ಸ್ ಐತೆ ನಿನ್ಗೆ?
ಹಾ.
ಸುಮಾರು ಎಲ್ಲೆಲ್ಲೆಲ್ಲ ಹಿಡ್ದಿದೆ?
ಅಣ್ಣ, ನಾನು ನಮ್ಮೂರ್ ಕೆರೆ, ಅದ್ ಬಿಟ್ರೆ ಹಳ್ಳ, ಬಾಬನನ್ ಕಡೆ ಎಲ್ಲ ಹಿಡ್ದಿದ್ದೀನಿ.
ಪರವಾಗಿಲ್ಲ. ನಮ್ಮ ಹುಡುಗ ತುಂಬಾ ಕಡೆ ಮೀನು ಹಿಡ್ದಿದ್ದಾನಂತೆ. ಇವತ್ತು ನಮ್ಮ ದುರದೃಷ್ಟ ಏನು ಅಂತಂದ್ರೆ, ಇವತ್ತು ಇವನು ಎಕ್ಸ್ಪರ್ಟ್ ಅಲ್ವಾ ಮೀನ್ ಹಿಡಿಯೋದ್ರಲ್ಲಿ. ಇವತ್ತು ನನ್ ಜೊತೆ ಬಂದ್ಬಿಟ್ಟು ನೀರನ್ನು ಕೂಡ ಜಾಸ್ತಿ ಆಗ್ಬಿಟ್ಟಿದೆ. ಮತ್ತೆ ಇಲ್ಲಿ ನೋಡಿದ್ರೆ ಮಳೆನೂ ಕೂಡ ಸ್ಟಾರ್ಟ್ ಆಗ್ಬಿಟ್ಟಿದೆ. ಏನ್ ಮಾಡಕ್ಕಾಗಲ್ಲ, ಸೊ ಸ್ಯಾಡ್ ಆಗೋಯ್ತು ಇವತ್ತು. ಸಾಕಾಗುತ್ತ ಅದು?
ಹಾ.
ಸಾಕಾಗುತ್ತಾ?
ಅಣ್ಣ? ಮೀನ್ ಸಿಗ್ಲಿ ಸಿಗದೆ ಹೋಗ್ಲಿ, ಇವತ್ತು ಟ್ರೈ ಮಾಡಿ ನೋಡೋಣ.
ಆಗ್ಲಿ, ಮೀನ್ ಸಿಕ್ಲಿ ಸಿಗದೆ ಹೋಗ್ಲಿ ಟ್ರೈ ಮಾಡೋಣ ಅಂತ ನೀನ್ ಅಂತೀಯ.
ಅಣ್ಣ.
ಇಲ್ಲಿ ನೋಡಿದ್ರೆ ಮಳೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಾನ್ ಮಳೆ ನೋಡ್ತಾ ಇದ್ದೀನಿ, ಮಳೆ ಎಷ್ಟೊತ್ತಿಗೆ ನಿಲ್ಲುತ್ತೆ ಏನೋ ಅಂತ.
ನಿಲ್ಲುತ್ತೆ ಅಣ್ಣ.
ಆದ್ರೆ ಮಳೆ ಉಯ್ಬೇಕು.
ಅಲ್ವಾ ಅಣ್ಣ? ನಮ್ ಕಡೆ ಎಲ್ಲ ಬೆಳೆ ಕಮ್ಮಿ ಆಗಿದೆ,
ಮಳೆ ಉಯ್ಬೇಕು ಅಂತೀಯಾ?
ಬೇಕು ಅಂತ. ಆದ್ರೂ ಇವತ್ತು ಮೀನ್ ಹಿಡ್ದು ನೋಡೋಣ.
ಮೀನ್ ಹಿಡಿದು ನೋಡೇ ಬಿಡೋಣ ಬಾ. ಇದು ಕಲರ್ ಗೊತ್ತಾಗಲ್ವಾ ಮೀನ್ಗೆ?
ಅಣ್ಣ ಅದು
ಇಲ್ಲಿ ನಾವು ಬ್ಲಾಕ್ ಕಲರ್ ಐತಲ್ಲ ಗಾಣಕ್ಕೆ, ಅದು ಅಷ್ಟು ಸೂಕ್ಷ್ಮ ಇರುತ್ತಲ್ಲ, ಅದೇ ಗೊತ್ತಾಗಲ್ವಾ ಅದಕ್ಕೆ?
ಅಣ್ಣ ಗೊತ್ತಾಗಲ್ಲ ಅಣ್ಣ.
ಹಾ ಹಾ
ಗೊತ್ತಾದ್ರೂನು ಅದು ಹಸಿಟ್ ನೋಡುತ್ತಲ್ಲ, ಹಸಿಟ್ನ ತಿನ್ನಕ್ ಬರುತ್ತೆ ಅದು.
ಹ್ಮ್ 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 ಹಾ ಹಾ ಹಾ. ಅಂದ್ರೆ ಸುಮಾರು ಎಷ್ಟು ದಪ್ಪ ಮೀನುಗಳಿರ್ಬೋದು ಇಲ್ಲಿ? ನೀನು ರೆಗ್ಯುಲರ್ ಆಗಿ ಬರ್ತಾ ಇರ್ತೀಯಲ್ಲ ಇಲ್ಲಿ ಈಗೆಲ್ಲ.
ಅಣ್ಣ ಇಂತ ಆ ಸೈಜ್ ಈ ಸೈಜ್ ಇಲ್ಲ ಅಣ್ಣ, ನಮ್ಗೆ ಸಿಗ್ದ ಸೈಜು ಸಿಗುತ್ತೆ.
<laughs> ಅಂದ್ರೆ ಸೈಜ್ ಅಂತಿಲ್ಲ, ಒಟ್ಲಿ ಐತೆ ಮೀನ್ ಐತೆ, ಒಟ್ಲಿ ಪಕ್ಕ ಆಯ್ತಾ?
ಮೀನ್ ಐತೆ. ಅದೇ ಅಣ್ಣ.
ಸರಿ ಆಗಿದ್ರೆ. ನಾವು ತುಂಬಾ ಹೊತ್ತಿಂದ ನಿಂತಿದ್ದೀವಿ, ಮಳೆ ಇನ್ನೇನು ಕಡಿಮೆ ಆಗುತ್ತೆ ಅನ್ನೋಷ್ಟರಲ್ಲಿ ಜೋರೇ ಆಗ್ಬಿಡ್ತು ಮಳೆ. ಮಳೆ ನಿಂತ ಮೇಲೆ ಇವಾಗ ಮೀನ್ ಹಿಡಿಯೋಕೆ ಅಂತ ಹೋಗ್ಬೇಕು, ಆದ್ರೆ ಮಳೆ ನಿಲ್ಲಂಗ್ ಕಾಣ್ತಾ ಇಲ್ಲ. ಇನ್ನೂ ಒಂದು ಹಾಫ್ ಅನ್ ಅವರ್ ನೋಡ್ತೀವಿ, ಮಳೆ ಏನಾದ್ರು ಕಡಿಮೆ ಆಯ್ತು ಅಂತಂದ್ರೆ ನಾವು ಮೀನ್ ಹಿಡಿಯೋಕೆ ಅಂತ ಹೋಗ್ತೀವಿ, ಇಲ್ಲ ಅಂತಂದ್ರೆ ಏನ್ ಮಾಡೋಕ್ಕಾಗಲ್ಲ, ಮತ್ತೆ ಊರಿಗೆ ಹೋಗ್ಬೇಕಾಗುತ್ತೆ. ಸೊ ವೆಯ್ಟ್ ಮಾಡ್ತೀವಿ, ನೋಡೋಣ. ಹೇಳಕ್ಕಾಗಲ್ಲ, ನಮ್ಮ ಏರಿಯಾ ಒಂದ್ ರೀತಿ ಮಲ್ನಾಡ್ ಸಿಸ್ಟಮ್, ಯಾವ ಟೈಮಲ್ಲಿ ಮಳೆ ಬರುತ್ತೆ, ಯಾವ ಟೈಮಲ್ಲಿ ಬಿಸಿಲು ಬರುತ್ತೆ, ಯಾವ ಟೈಮಲ್ಲಿ ಗಾಳಿ ಬರುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟೊಂದು ವೆದರ್ ಕಂಡೀಷನ್ನು ತುಂಬಾನೇ ಚೇಂಜ್ ಆಗ್ತಾ ಇರುತ್ತೆ. ಇವಾಗ ಮಳೆ ಕಡಿಮೆ ಆಗಿದೆ, ಇವಾಗ ಮೀನನ್ನ ಹಿಡಿಯೋಕೆ ಅಂತ ಹೋಗ್ಬೇಕು, ಇಲ್ಲ ಅಂತಂದ್ರೆ ಹೇಳಕ್ಕಾಗಲ್ಲ. ಹೇಳದ್ನಲ್ಲ, ವೆದರ್ ಕಂಡೀಷನ್ ಸಿಕ್ಕಾಪಟ್ಟೆ ಚೇಂಜ್ ಐತೆ. ಮಹಮ್ಮದ್ ರೆಡಿನಾ?
ಹಾ ರೆಡಿ ಅಣ್ಣ.
ಸರಿ, ಇವಾಗ ನಮ್ಮ ಹುಡುಗನು ಕೂಡ ಇಕ್ವಿಪ್ಮೆಂಟ್ಸ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾನೆ ಮೀನು ಹಿಡಿಯೋದಕ್ಕೋಸ್ಕರ. ಇವಾಗ ಏನಿದ್ರು ಮೀನು ಹಿಡಿಯೋಕೆ ಅಂತ ಬನ್ನಿ ಹೋಗೋಣ.
ಅಣ್ಣ
ಮಳೆ ಪರವಾಗಿಲ್ಲ, ಕಡಿಮೆ ಆಗ್ತಾ ಇದೆ.
ಹೌದಾ ಅಣ್ಣ?
ಓ ಗಾಯ್ಸ್, ಪರವಾಗಿಲ್ಲ, ಮಳೆ ಕಡಿಮೆ ಆಗ್ತಾ ಬರ್ತಾ ಇದೆ. ನಾವು ಬೇಗ ಬೇಗ ಹೋಗಿ ಮೀನನ್ನ ಹಿಡಿಬೇಕು, ಇಲ್ಲ ಅಂತಂದ್ರೆ ಮತ್ತೆ ಬರೋ ಚಾನ್ಸಸ್ಸೇ ಹೆಚ್ಚು ನಮ್ಮ ಏರಿಯಾಗಳಲ್ಲಿ. ಹೇಳಕ್ಕಾಗಲ್ಲ.
ಅಣ್ಣ
ನಾವಂತಲೂ ಸಿಕ್ಕಾಕೊಂಡ್ವಿ ಬ್ರೋ ಮಳೆಯಲ್ಲಿ.
ಹಾ ಅಣ್ಣ,
ಓ, ನಮ್ಮ ಹುಡುಗ ರೆಡಿ ಮಾಡ್ಕೊಂಡಿದ್ದಾನೆ.
ಏನು ಮಾಡೋದಕ್ಕೆ ಆಗಲ್ಲ ಅಣ್ಣ, ಇವತ್ತು ಮೀನು ಹಿಡಿಲೆ ಎಲ್ಲ ರೆಡಿ ಅಣ್ಣ.
ಈಗೆಲ್ಲ ರೆಡಿನಾ? ಗಾಣೆಯಲ್ಲಿ?
ಅಣ್ಣ ಇಲ್ಲೇ ಐತೆ ಅಣ್ಣ.
ಸರಿ, ಹೋಗೋಣ.
ಹಾ ಹೋಗೋಣ ಅಣ್ಣ, ಇಲ್ಲೇ ಹೋಗೋಣ ಬನ್ನಿ.
ಯಾವ ಸೈಡು? ಓ, ನಮ್ಮ ಹುಡುಗ ಎಲ್ಲೋ ಬೇಲ್ ಬೇಲಿ ಒಳಗೆಲ್ಲ ಕರ್ಕೋಗ್ತಾನೆ, ಅಮೆಜಾನ್ ಫಾರೆಸ್ಟ್ ಒಳಗಡೆ. ಇದಂತಲೂ ಶುದ್ಧವಾಗಿ ಕಷ್ಟ ಐತೆ ಈ ಜಾಗದಲ್ಲಿ. ಹಾ, ಓ ಅಮೆಜಾನ್ ಫಾರೆಸ್ಟ್ ಮಾತ್ರ ಭಯಂಕರ ಐತೆ. ಅಯ್ಯಪ್ಪ,
ನನ್ನ ಕಾಲ್.
ಬಂದ್ವು ಹಂಗ ಹಿಂಗೋ ಒಂದು ಸುಮಾರಾಗಿರೋ ಜಾಗಕ್ಕಾದ್ರು. ಮಹಮ್ಮದ್, ಈ ಲೊಕೇಶನ್ ಓಕೆನಾ?
ಹಾಂ ಅಣ್ಣ, ಈ ಲೊಕೇಶನ್ ಓಕೆ ಅನ್ಕೋತೀನಿ.
ನಾವು ಪಾಲದ ಮೇಲೆ ಹಿಡಿಬೋದಿತ್ತಲ್ಲ ನೋಡಿ. ನಾವು ನಿಂತ್ಕೊಂಡಿದ್ದ ಪ್ಲೇಸ್ ಬಂದು ನೋಡ, ಪಾಲದ ಹತ್ರ ಹಿಡಿಯೋಣ ಅಂತ ಅದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮುಂದ್ಗಡೆ ಹೋಗ್ತಾ ಇದೀವಿ ಮೀನನ್ನ ಹಂಟಿಂಗ್ ಮಾಡೋಕೆ. ನಮ್ಮ ಹುಡುಗ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾನೆ. ಮಳೆ ಮಾತ್ರ ಹೇಳಂಗೆ ಇಲ್ಲ.
ಓ ನೋಡಿ, ಬೆಟ್ಟ ಇನ್ನೂ ಕೂಡ ತೆಗ್ದೇ ಇಲ್ಲ, ಹಂಗೆ ಕವರ್ ಆಗ್ಬಿಟ್ಟಿದೆ. ಸಿಕ್ತಾ? ಇಲ್ಲಿ ಯಾವ ಮೀನಿದ್ದ? ಇಲ್ಲಿ ಯಾವ ಮೀನಿತ್ತು? ಓ, ಇವತ್ತೇನೋ ಫೇಲ್ಯೂರ್ ಆಗೋ ಥರನೇ ಕಾಣ್ತಾ ಇದೆ. ಯಾಕೆ ಅಂತಂದರೆ ಇಷ್ಟು ಹರಿಯೋ ನೀರಲ್ಲಿ ಮೀನು ಸಿಗೋದು ತುಂಬಾ ಕಷ್ಟ. ನದಿ ಆಗ್ಬಿಟ್ಟಿದ್ದಿದ್ರೆ ಏನೋ ಒಂದು ಹೇಳ್ಬೋದಿತ್ತು, ಆದರೆ ಇದು ನದಿ ಅಲ್ಲ, ಹಳ್ಳ. ಈ ಹಳ್ಳದ ಹತ್ರ ಮೀನು ನೋಡೋಣ, ಟ್ರೈ ಮಾಡೋಣ.
ಹಾಂ ಅಣ್ಣ, ಟ್ರೈ ಮಾಡು.
ಸರಿ ಆಯಿತು. ನಾವಿವತ್ತು ತಿಮಿಂಗ್ಳದಷ್ಟು ದೊಡ್ಡ ದೊಡ್ಡ ಮೀನು ಹಿಡಿಯೋಣ ಅಂತ ಬಂದಿದ್ದೀವಿ, ನೋಡೋಣ ಬನ್ನಿ. ನಮ್ಮ ಹುಡುಗ ಈ ಲೊಕೇಶನ್ ಚೆನ್ನಾಗೈತೆ ಅಂದ್ಬಿಟ್ಟು ನೋಡಿ ಇಲ್ಲಿ ಕರ್ಕೊಂಬಂದು ನಿಂತಿದ್ದಾನೆ. ಲೊಕೇಶನ್ ಚೆನ್ನಾಗಿದೆ ಇದು.
ಹಾಂ ಅಣ್ಣ, ಚೆನ್ನಾಗಿದೆ. ಸಿಗುತ್ತೋ ಸಿಗಲ್ವೋ ಅಂತ ನೋಡೋಣ ಬನ್ನಿ.
ಗೊತ್ತಿಲ್ಲ, ಸಿಗುತ್ತೋ ಸಿಗಲ್ವೋ ಅಂತ ಗೊತ್ತಿಲ್ವಂತೆ ನಮ್ಮ ಹುಡುಗನಿಗೆ. ಅದರ ಲೊಕೇಶನ್ ಮಾತ್ರ ಚೆನ್ನಾಗಿದೆ ಅಂತೆ. ನನಗೆ ಎಕ್ಸ್ಪೀರಿಯನ್ಸ್ ಇದ್ದಿದ್ರೆ ನಾನು ಹೇಳೋನು, ಆದರೆ ನಾನು ಮೀನು ಯಾವತ್ತೂ ಹಿಡಿದಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿರೋದು ಮೀನು ಹಿಡಿಯೋದಕ್ಕೋಸ್ಕರ, ಅದು ನಮ್ಮ ಎಕ್ಸ್ಪರ್ಟ್ ಮಹಮ್ಮದ್ ಜೊತೆ. ಇವಾಗ ಪರವಾಗಿಲ್ಲ, ಇವಾಗ ಬೆಟ್ಟದಿಂದ ಮಳೆ ದೂರ ಆಗ್ತಾ ಇದೆ. ಈ ಟೈಮಲ್ಲಿ ನಾವು ಮೀನು ಹಿಡಿದು ಬಿಡಬೇಕು. ಈ ಲೊಕೇಶನಲ್ಲಿ ನಾವು ತುಂಬ ಹೊತ್ತಿಂದ ಮೀನನ್ನು ಹಿಡಿಯೋದಕ್ಕೆ ಟ್ರೈ ಮಾಡಿದ್ವು, ಆದರೆ ಒಂದು ಮೀನು ಇರಲಿ ಹೇಳೋಕ್ಕಾಗಲ್ಲ. ಇವಾಗ ಲೊಕೇಶನ್ನ ಶಿಫ್ಟ್ ಮಾಡ್ತಾ ಇದ್ದೀವಿ ಬೇರೆ ಕಡೆ ಎಲ್ಲಾದರೂ ಮೀನು ಸಿಗುತ್ತಾ ಅಂತ. ನಮ್ಮ ಮಹಮ್ಮದ್ ಮುಕ್ತರು ತುಂಬಾ ಬೇಜಾರೈತೆ. ಈ ಸಲ ಮಹಮ್ಮದ್ ಟ್ರೈ ಮಾಡಲ್ಲ, ಈ ಸಲ ನಾ ಟ್ರೈ ಮಾಡ್ತೀನಿ ಮೀನು ಸಿಗುತ್ತಾ ಅಂತ. ಬನ್ನಿ ಅಲ್ಲೇ ಹೋಗಿ ನೋಡೋಣ. ಇವಾಗ ಲೊಕೇಶನನ್ನು ಚೇಂಜ್ ಮಾಡ್ತಾ ಇದ್ದೀವಿ ನಾನು ಮಹಮ್ಮದು. ಯಾಕೆಂತಂದ್ರೆ ಈ ಪ್ಲೇಸಲ್ಲಿ ಮೀನು ಸಿಗೋದು ತುಂಬಾ ಕಷ್ಟ. ಏಕೆಂತಂದ್ರೆ ನೀರು ಕಡಿಮೆ ಇದ್ದರೆ ಮೀನು ಸಿಗೋದು, ಆದರೆ ನೀರು ಫುಲ್ಲು ಜಾಸ್ತಿ ಬಂದ್ಬಿಟ್ಟಿದೆ ಈ ಲೊಕೇಶನಲ್ಲಿ. ಅಂದರೆ ಈ ಡ್ಯಾಮಲ್ಲಿ ನಾವು ಮೀನು ಹಿಡಿಯೋದು ತುಂಬಾ ಕಷ್ಟ. ಇಲ್ಲೇ ನಮ್ಮದು ಬೇರೆ ಕಡೆನೂ ಐತೆ ಡ್ಯಾಮು, ಅಲ್ಲೂ ಹೋಗಿ ಒಂದ್ಸಲ ಟ್ರೈ ಮಾಡ್ಬೋದು. ಆದರೆ ಇವಾಗಲೇ ಟೈಮ್ ಆಗಿಬಿಟ್ಟಿದೆ. ಇವಾಗ ಇನ್ನೊಂದು ಜಾಗದಲ್ಲಿ ಇನ್ನೊಂದು ಪ್ಲೇಸಲ್ಲಿ ಶಿಫ್ಟ್ ಮಾಡ್ತಾ ಇದ್ದೀವಿ, ಅಲ್ಲಿ ಮೀನು ಸಿಗುತ್ತಾ ಅಂತ. ಅಲ್ಲಿ ಹೋಗಿ ನೋಡಿದ್ಮೇಲೆ ಗೊತ್ತಾಗುತ್ತೆ, ಅಲ್ಲಿ ಏನಾದರೂ ಮೀನು ಸಿಗಿದ್ರೆ ಹಿಡಿತೀವಿ, ಇಲ್ಲ ಅಂತಂದ್ರೆ ಏನು ಮಾಡೋದಕ್ಕಾಗಲ್ಲ. ಇವತ್ತಿನ ಲೋಗು ಫೇಲ್ಯೂರ್ ಆಗುತ್ತೆ. ಬನ್ನಿ ಅಲ್ಲೇ ಹೋಗಿ ನೋಡೋಣ. ಅಯ್ಯೋ, ಅಮೆಝಾನ್ ಫಾರೆಸ್ಟ್ ಇದ್ದಂಗೆ ಐತೆ ನಮ್ಮ ಏರಿಯಾ ಮಾತ್ರ, ಬಹಳ ಥಿಕ್ ಫಾರೆಸ್ಟ್.
ಓಬಾ, ಯಾವ ಕಡೆ ನೋಡಿದ್ರು ನೀರು ಸುಮ್ಮನೆ ಹರಿತಾನೆ ಇದೆ, ಜೋರ್ ನೀರು. ನೋಡಿ, ಅವತ್ತು ನಾವು ಬಂದಾಗ ಇಲ್ಲೆಲ್ಲ ನೀರೇ ಇರಲಿಲ್ಲ. ಈ ಕಡೆ ಮತ್ತೆ ಆ ಕಲ್ಲು ಸೈಡಲ್ಲಿ ನೋಡಿ, ಈ ಕಡೆ ಯಾವ ಸೈಡಲ್ಲೂ ನೀರು ಬರ್ತಾನೆ ಇರಲಿಲ್ಲ. ಇವತ್ತು ನೋಡಿದ್ರೆ ಇಷ್ಟು ಜೋರಾಗಿ ಬರ್ತಾ ಇದೆ ನೀರು. ಸೌಂಡ್ ಕೇಳಿಸ್ಕೊಳ್ಳಿ. ನೋಡಿ, ನಾನು ಹೇಳಿದ ಲೊಕೇಶನ್ ನೋಡಿದ್ದಾನೆ. ಈ ಜಾಗದಲ್ಲೇ ಬಂದು ನಾನು ಮೀನನ್ನ ಹಿಡಿತೀನಿ ಅಂತ ಹೇಳಿದ್ದು. ಮಹಮ್ಮದ್ದು ಆ ಜಾಗದಲ್ಲಿ ಟ್ರೈ ಮಾಡಿದೆ, ಇವಾಗ ನಾನು ಈ ಪ್ಲೇಸಲ್ಲಿ ಬಂದು ಟ್ರೈ ಮಾಡ್ತಾ ಇದ್ದೀನಿ. ಮೀನು ಸಿಗುತ್ತಾ ಏನು ಅಂತ ಬನ್ನಿ ಹಂಟಿಂಗ್ ಮಾಡೋಣ. ಮೀನ್ ಸಿಗ್ನಿಲ್ಲ ಅನ್ನೋ ಬೇಜಾರಲ್ಲಿ ಮಹಮ್ಮದ್ ಒಂದು ಕಡ್ಡಿಗೆ ಗಾಣ ಮತ್ತೆ ವೈರ್ನ ಸುತ್ತಾ ಇದ್ದಾನೆ. ಮಹಮ್ಮದ್, ಬೇಜಾರಾಯ್ತಾ?
ಅಣ್ಣ.
<laughs> ನಿನಗಿಂತ ನನಗೇನೆ ಫುಲ್ಲು ಬೇಜಾರಾಗೋಯ್ತು. ಓ, ಮಾತೇ ಇಲ್ಲ, ಮಹಮ್ಮದ್ ಅಷ್ಟು ಸೀರಿಯಸ್ ಆಗ್ಬಿಟ್ಟಿದ್ದಾನೆ. ಮಹಮ್ಮದ್, ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಕೆರೆ ಹತ್ರ ಹೋಗಿ ಹಿಡಿಯೋಣ ಬಿಡು, ತಲೆ ಕೆಡಿಸ್ಕೋಬೇಡ.
ಅಣ್ಣ, ನೆಕ್ಸ್ಟ್ ಒಂದು ಡ್ಯಾಮ್ ಹತ್ರ ಹೋಗೋಣ ಬನ್ನಿ.
ಇದೇನಿದು?
ನಾನೊಂದು ಡ್ಯಾಮ್ ತೋರಿಸ್ತೀನಿ, ಅಲ್ಲಿಗೆ ಹೋಗೋಣ ಬನ್ನಿ.
ಏನ್ ಮಾಡೋಕ್ಕಾಗಲ್ಲ. ಈ ಪ್ಲೇಸಲ್ಲಿ ಮೀನ್ ಸಿಗಲ್ಲ ಅಂತ ಗೊತ್ತಿದ್ರು ಕೂಡ ನಾವು ಮೀನ್ ಹಂಟಿಂಗ್ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ನಾವು ಒಂದ್ ರೀತಿ ಸ್ಪೆಷಲ್ ತರ.
ಕನ್ನಡ ಬಂದ್ಬಿಟ್ಟು ಮುಚ್ಚಿ.
ಹಿಂಗಾತಾಗ ಬೇಟೆ ನಾಯಿಗಳು ಕಣ ಪೋಸ್ ಕೊಡ್ತಿರೋದವು.
ಏ.
ಯಾವ ಊರವ್ರ ತಾತ?
ಎಲ್ಲಕ್ಕ ಮಡ್ಕೊ ಇಂಚೆ ಓಡ್ತಾವ.
ಇಲ್ಲ, ಹಂಗೆ ಇರ್ಬೇಕದು.
ಆಡಂತ ಜನ ಬರ್ತಾರ ಅಂತ.
ಯಾವ ಊರವರು?
RR camp ಇಲ್ಲಿ RR camp
ಹರೇರ್ ಕ್ಯಾಂಪು. ಹಾಂ ಹಾಂ, ಹಂಗೆ ಇರ್ಬೇಕು ಸುಮ್ಮನಿರೋದು.
ಬಾ.
ಇಲ್ಲ, ಅವಕ್ಕೆ ಗಾಸ್ ಮಾಡ್ಬಾರ್ದು ನಾವು.
ಇಲ್ಲ, ಆಡುಗಳು ಅಂದ್ರೆ ಹಂಗೆ ಅವು ಯಾರನ್ನ ಸೇರ್ಸಲ್ಲ ಅಷ್ಟು ಜನನ.
ಹಾಂ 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 ಹಾಂ.
ಅದೇ ಸರಿ.
ಆಡು ಹಿಡಿಯಕ್ಕೆ ಬರ್ತಾರೆ ಅಂದ್ಬಿಟ್ಟು ಆಗ ನಮ್ಗೆ
ಹಾ, ಅದೇ ಸರಿ.
ಹಂಗೆ ಇರ್ಬೇಕಿನ್.
ಎಚ್ಚೆತ್ತಾಯ್ತದೆ.
ಹಾ, ಅದೇ ಸರಿ ತಾತ.
ಆಗ ಬರ್ತಾರೆ ಯಾರು ಅಂತ. ಹಾಂ ಹಾಂ ಬಾ. ಅವು ಗಳ್ಳ ಹಾಕಿದಾಗ ಇಂತೇರಿರೋ ಒಂದು ಎಲ್ಲ ಓಡ್ ಬಂದ್ಬಿಡ್ತಾವೆ ಗುಡ್ಡ ಸೇರ್ಕೊಂಡವು.
ಓಡ್ಬಿಡ್ತಾವೆ ಅವು. ಹ್ಞೂ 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 ಹ್ಞೂ
ಬಾ.
ಬಾ.
ಬಿಳಿಯಾ.
ಬಾ.
ಈ ಟೈಮ್ಲಿ ಮೀನು ಸಿಕ್ಕಲ್ಲ ಇಲ್ಲಿ.
ಹಾಂ ಹಾಂ, ಈ ಟೈಮ್ ಇನ್ನೂ ನೀರು ಕಡಿಮೆ ಆಗ್ಬೇಕು ಕಣಪ್ಪ, ಹಾಕಿ ಕೊಡ್ಬೇಕಾದ್ರೆ ಸಿಗ್ತವೆ.
ಕಡಿಮೆ ಯಾವಾಗ ಸಿಗೋದು?
ಹಾಂ, ನೀರು ಜಾಸ್ತಿ ಅಲ್ವೀಗ ನರ್ವು.
ಹ್ಞೂ ಹ್ಞೂ ಹ್ಞೂ
ಬಾ.
ಸರಿ, ಬರ್ತೀವಿ ನಾವು.
ಹಾಂ, ಸರಿಯಪ್ಪ.
ಸರಿ ತಾತ, ಆಯ್ತು ಬಿಳಿಯಾ.
ಬಾ.
ನಾವಿಬ್ರು ಕೂಡ ಸೇರ್ಕೊಂಡು 2ರಿಂದ 3 ಅವರು ಟ್ರೈ ಮಾಡ್ತಾನೆ ಇದ್ವು, ಮೀನು ಸಿಗುತ್ತೆ ಸಿಗುತ್ತೆ ಅಂತ. ಆದರೆ ನೀರು ಜಾಸ್ತಿ ಬಂದಿರೋ ಕಾರಣದಿಂದ ಮೀನು ಸಿಗ್ಲಿಲ್ಲ ನಮಗೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮು ನಾವು ಯಾವುದಾದ್ರೂ ಕೆರೆ ಹತ್ರ ಹೋಗಿ ಮೀನು ಹಿಡಬೇಕು ಅಂದ್ಕೊಂಡಿದ್ದೀವಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಆದರೆ ಸಬ್ಸ್ಕ್ರೈಬ್ ಮಾಡೋದಕ್ಕಂತಲೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ನೆಕ್ಸ್ಟು ಹೊಸ ಟಾಪಿಕ್ನೊಂದಿಗೆ ನಿಮ್ಮ ಮುಂದೆ ಸಿಗ್ತೀವಿ. ಅಲ್ಲಿವರೆಗೂ ಕೂಡ ಎಲ್ಲರಿಗೂ ಕೂಡ tata, bye bye, take care. ಅದು ನಾವು ಫೇಲ್ಯೂರ್ ಆಗಿರೋದು ಇದೊಂದೇ ವಿಡಿಯೋದಲ್ಲಿ ಅನಿಸುತ್ತೆ.
ಅಣ್ಣ. ಹೌದು ಅಣ್ಣ, ಇದೇ ವೀಡಿಯೋಲಿ ಫೈಲ್ಯೂರ್ ಆಗಿರೋ.
ಬೇರೆ ವಿಡಿಯೋದಲ್ಲೆಲ್ಲ ಸಕ್ಸಸ್ ಮಾಡಿ ತೋರಿಸಿದ್ದೀವಿ, ಇದೊಂದು ವಿಡಿಯೋದಲ್ಲಿ ಫೇಲ್ಯೂರ್ ಆಗೋಯ್ತು.
ಹೌದು ಅಣ್ಣ.
ಏನು ಮಾಡೋಕ್ಕಾಗಲ್ಲ ಬಾ, ನೆಕ್ಸ್ಟ್ ಟೈಮ್ ಮೀನನ್ನ ಹಿಡಿದು ಹಂಟಿಂಗ್ ಮಾಡೋಣ ಬಾ.
ಸರಿ ಅಣ್ಣ.